ಹನುಮಂತನಿಗೊಬ್ಬ ಮಗನಿದ್ದನೆಂದು ನಿಮಗೆ ಗೊತ್ತೇ? ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ರಾಮ ಮತ್ತು ರಾವಣರ ಯುದ್ಧದ ಸಂದರ್ಭದಲ್ಲಿ ಪಾತಾಳಲೋಕದ ರಾಜನಾದ ಅಹಿರಾವಣನು ರಾಮ ಮತ್ತು ಲಕ್ಷ್ಮಣರನ್ನು ಬಂಧಿಸಿದನು. ಇದನ್ನು ಕೇಳಿದ ಹನುಮಂತನು ಅವರನ್ನು ರಕ್ಷಿಸಲು ಪಾತಾಳ ಲೋಕಕ್ಕೆ ಧಾವಿಸಿದನು. ಅಲ್ಲಿ ಅವನು ಒಬ್ಬ ಶಕ್ತಿಶಾಲಿ ವಾನರ ಯೋಧನನ್ನು ಕಂಡನು. ಹನುಮಂತನು ನೀನು ಯಾರು ಎಂದು ಕೇಳಿದಾಗ ಅವನ ಆಶ್ಚರ್ಯಕ್ಕೆ ಆ ಯೋಧನು ಉತ್ತರಿಸಿದನು, ನಾನು ನಿನ್ನ ಮಗ. ಆ ಯೋಧನಾದ ಮಾಕ್ವಜನು ತನ್ನ ಜನ್ಮ ರಹಸ್ಯವನ್ನು ಬಿಚ್ಚಿಟ್ಟನು. ಲಂಕೆಯನ್ನು ಸುಟ್ಟು ಸಾಗರದಲ್ಲಿ ಹನುಮಂತನು ಮುಳುಗಿದಾಗ ಅವನ ಬೆವರಿನ ಒಂದು ಹನಿ ನೀರಿನಲ್ಲಿ ಬಿತ್ತು. ಅದನ್ನು ಮಾಕೆಂಬ ಮೊಸಳೆ ನುಂಗಿತು ಮತ್ತು ನಂತರ ಅವಳಿಂದ ಅವನು ಜನಿಸಿದನು. ಹನುಮಂತನು ನಂತರ ಮಾಕ್ವಜನೆದುರು ಯುದ್ಧ ಮಾಡಿ ಅವನನ್ನು ಸೋಲಿಸಿದನು ಮತ್ತು ನಂತರ ಅಹಿರಾವಣನನ್ನು ಸಂಹರಿಸಿ ರಾಮ ಮತ್ತು ಲಕ್ಷ್ಮಣರನ್ನು ಮುಕ್ತಗೊಳಿಸಿದನು. ಹನುಮಂತನು ನಂತರ ಮಾಕ್ವಜನನ್ನು ಪಾತಾಳಲೋಕದ ರಾಜನನ್ನಾಗಿ ನೇಮಿಸಿದನು. ಈ ಅದ್ಭುತವಾದ ಕಥೆಯನ್ನು ಆನಂದ ರಾಮಾಯಣ ಎಂಬ ಸಂಸ್ಕೃತ ರಾಮಾಯಣದ ಪುನಃಕಥನದಲ್ಲಿ ಉಲ್ಲೇಖಿಸಲಾಗಿದೆ.